ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಥರ ಕನಸು ಬಿದ್ದರೆ, ಅಂದರೆ ನಿಮಗೆ ಕನಸಿನಲ್ಲಿ ಏನಾದರೂ ದೊಡ್ಡ ಶಬ್ದ ಆದಾಗೆ ಕೇಳಿದರೆ ಅದರ ಅರ್ಥವೇನು, ಅದಕ್ಕಿಂತ ಮುಂಚೆ ಅದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೆ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗೋದಿಲ್ಲ. ನನ್ನ ರೆಗ್ಯುಲರ್ ವೀಕ್ಷಕರೇ ಹೇಳುವಂಥದ್ದು, ನಮಗೆ ವೀಡಿಯೋ ನೋಟಿಫಿಕೇಷನ್ ಸಿಗೋದಿಲ್ಲ ಅಂತ, ಗೊತ್ತಿಲ್ಲ ಏನು ಅಂತ. ಆದಷ್ಟು ನೀವು ಬೆಲ್ಲೈಕಾನ್ ಕ್ಲಿಕ್ ಮಾಡಿ, ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಬೇಗ ಸಿಗುವಂಥದ್ದು. ಹಾಗೇನೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸಮಸ್ಯೆಯನ್ನು ಬರೆದು ಕಳಿಸಿ, ಕರೆಕ್ಟಾಗಿ ಅರ್ಥ ಆಗುವಾಗೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಪ್ರಶ್ನೆ ಸ್ಪಷ್ಟವಾಗಿರಲಿ. ನಾನು ಸೂಚಿಸುವಂಥ ಸಣ್ಣ ಪುಟ್ಟ ಪರಿಹಾರವನ್ನೇ ಸೂಚಿಸ್ತೇನೆ. ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಆದಷ್ಟು ನಿಮ್ಮ ಸಮಸ್ಯೆಯಿಂದ ನೀವು ಹೊರಬರಬಹುದು. ಹಾಗೆ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೋಬೇಕು ಅನ್ನೋ ಹಂಬಲ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೇಳಬಹುದು. ಹಾಗೆ ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದ್ರೂ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ತಿಳಿಸಿ, ನಾನು ನಿಮ್ಮ ಪರವಾಗಿ ವಿಶ್ ಮಾಡ್ತೇನೆ. ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ. ಇನ್ನೊಂದು, ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಖಂಡಿತವಾಗ್ಲೂ ಕೊಡ್ತೇನೆ. ಸಮಯದ ಅಭಾವ ಇದೆ ನನಗೆ, ಹಾಗೇ ಖಂಡಿತವಾಗ್ಲೂ ಉತ್ತರವನ್ನು ನಿರೀಕ್ಷಿಸಬಹುದು ನೀವು. ಹಾಗೆಯೇ ಇನ್ನೊಂದು ಏನು ಅಂದರೆ, ವಾರಕ್ಕೊಮ್ಮೆ ನಾನು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಅಂತ ಹೇಳ್ತೇನೆ. ಹಾಗೆಯೇ ನನ್ನ ಒಂದು ಪ್ರೀತಿಯ ಕುಟುಂಬ ಸದಸ್ಯರೇ ಆಗಿ ಹೋಗಿರುವಂಥದ್ದು ಅದು ಯಾರು ಅಂದರೆ Vasantacharya, Shashikala, Anuradha, Srinivas Murthy, Dikshita M, Anand Kumbar, Guruswamy, MV Lakshmi, Vaishnavi, Manjula S, Nagashree, Sumitra Shetty, Akshata Shetty, Bindu Bharathi, Gopal, Husenappa, Basavaiah ಇವರೆಲ್ಲರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಅಂತ ಹೇಳ್ಬೋದು. ನನಗೆ ಹೇಳಿದ ಕನಸಿನ ಬಗ್ಗೆ, ಕನಸಿನಲ್ಲಿ ಈ ಥರ ದೊಡ್ಡ ಶಬ್ದ, ಯಾವುದೇ ಒಂದು ರೀತಿಯ ದೊಡ್ಡ ಶಬ್ದ ಕೇಳಿದಾಗೆ ಕನಸು ಬಿದ್ದರೆ ಅದು ಒಳ್ಳೆಯದಲ್ಲ. ಯಾಕಂದರೆ ಕುಟುಂಬದಲ್ಲಿ ಮುಂದಿನ, ಅಂದರೆ ಕನಸು ಬಿದ್ದ ತಕ್ಷಣ ನೆಕ್ಸ್ಟ್ ಡೇನ ಆಗುತ್ತೆ ಅಂತಲ್ಲ, ಒಳ್ಳೆಯದಾಗಲಿ ಇನ್ನೊಂದಾಗಲಿ ಮುನ್ಸೂಚನೆಯನ್ನು ಕೊಡುವಂಥದ್ದು. ಯಾವತ್ತೂ ಕನಸಿನ ಅಂದರೆ ನಮಗೆ ಕೆಟ್ಟ ಸಮಯ ಅಥವಾ ಕೆಟ್ಟ ಸಮಯ ಅಂದರೆ ನಮಗೆ ಸಮಯ ಒಳ್ಳೆಯದಿರುವುದಿಲ್ಲ, ಅಂಥ ಸಮಯದಲ್ಲಿ ಎಲ್ಲ ಈ ಥರ ಕನಸುಗಳು ಬೀಳೋದು ಸಹಜ. ಹಾಗೆಯೇ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ವಿಶೇಷವಾದ ಮಹತ್ವ ಇದೆ, ಅದಕ್ಕೆ ಅದರದ್ದೇ ಆದಂಥ ಅರ್ಥ ಇದೆ ಅನ್ನೋದನ್ನು ನಾನು ಪ್ರತಿ ಸಲನೂ ಹೇಳ್ತೇನೆ. ಈ ಥರ ಒಂದು ದೊಡ್ಡ ಶಬ್ದ ಕೇಳಿದಾಗ ಏನಾದರೂ ಕನಸಿನಲ್ಲಿ ಕೇಳಿದರೆ, ಆ ಥರ ಕನಸು ಬಿದ್ದಾಗ ಅದು ಕುಟುಂಬದ ಅಪಶ್ರುತಿಯ ಸಂಕೇತ ಅಂತಲೇ ಹೇಳ್ಬೋದು. ಅಂದರೆ ಮುಂದಿನ ದಿನಗಳಲ್ಲಿ ಕುಟುಂಬದಲ್ಲಿ ಏನೇನೋ ಸಮಸ್ಯೆಗಳು ಬರುವಂಥದ್ದು ಅಥವಾ ಕೌಟುಂಬಿಕ ಕಲಹ ಬರುವಂಥದ್ದು, ಇದನ್ನೆಲ್ಲ ಸೂಚಿಸುವಂಥ ಕನಸಾಗಿರುತ್ತೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸುವುದು ಒಳ್ಳೆಯದು. ಅಂದರೆ ಈ ಥರ ಎಲ್ಲ ಕನಸು ಬಿದ್ದಾಗ ಆದಷ್ಟು ನೀವು ಒಂದು ದೇವರ ಪ್ರಾರ್ಥನೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಯಾವುದೇ ಒಂದು ಭಯವನ್ನು ಹೋಗಲಾಡಿಸುವಂಥದ್ದು, ಅಥವಾ ಆ ಒಂದು ಕನಸಿನಂಥ ಬರುವಂಥ ಒಂದು ಏನಾದರೂ ಈ ಥರ ಸಮಸ್ಯೆಗಳನ್ನು ದೂರ ಮಾಡಲು ಆದಷ್ಟು ನೀವು ದೇವರ ಪೂಜೆ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ಏನಾಗೋದಿಲ್ಲ.